ಎಲ್ಲರಿಗೂ ನಮಸ್ಕಾರ. ಗಲಿ ಗಲಿ ಅಬ್ಬನವರ ಒಂದು ರಚನೆ. ಎಂಥ ಸುಕೃತವಮ್ಮ ರಂಗನ ಕಾಂತೆಯರದಮ್ಮ, ಅನಂತ ದೇಶಗಳು ಇವನಂತೆ ತಿಳಿಯವು. ಈ ಕಾಂತೆಯರು ಒಲಿದರೆಂತು ಪೇಳಮ್ಮ, ಈ ಕಾಂತೆಯರು ಒಲಿದರೆಂತು ಪೇಳಮ್ಮ. ಎಂಥ ಸುಕೃತವಮ್ಮ ರಂಗನ ಕಾಂತೆಯರದಮ್ಮ, ಅನಂತ ದೇಶಗಳು ಇವನಂತ ತಿಳಿಯುವುದು. ಪಟಿ ಪಟಾವಳಿ ಕೊಟ್ಟರು ರಂಗಗೆ, ಈಟರು ದಿವ್ಯ ಮುಕುಟವ ಈಟರು ದಿವ್ಯ ಮುಕುಟ, ಮುತ್ತಿನ ಹಾರಗಟಿ ಕಂಕಣದ ಕೆಲದೇಯರು ಕೆಲದೇಯರು. ಎಂಥ ಸುಕೃತವಮ್ಮ ರಂಗನ ಕಾಂತೆಯರದಮ್ಮ, ಅನಂತ ದೇಶಗಳು ಇವನಂತ ತಿಳಿಯವು. ಕೇಶರ ಬೇರೆಸಿದ ಮೀಸಲು ಶ್ರೀಗಂಧವ ಶ್ರೀಶನ ಸತಿಯರು ಹಿಡಕೊಂಡು, ಶ್ರೀಶನ ಸತಿಯರು ಹಿಡಕೊಂಡು ರಂಗಗೆ ಲೇಪಿಸಿವೆಂಬೋ. ಹಿ ಸತಿಯರು ಹಿಡಿಕೊಂಡು ರಂಗಗೆ ಲೇಪಿಸವೆಂಬು. ಬರದಿಂದ ಬರದಿಂದ. ಎಂತ ಸುಕೃತವಮ್ಮ ರಂಗನ ಕಾಂತೆಯರದಮ್ಮ, ಅನಂತ ದೇಶಗಳು ಇವನಂತ ತಿಳಿಯವು. ಸಾರ ತುಳಸಿಯು ಬೆರೆದ ಪಾರಿಜಾತದ ಮಾಲೆ ಮಾರಿದ ಮುಖಿಯರು ಹಿಡಿಕೊಂಡ ವಾರಿದ ಮುಖಿಯರು ಹಿಡಕೊಂಡು ರಂಗಗೆ ಏರಿಸವೆಂಬೋ. ಬರದಿಂದ ಬರದಿಂದ.
ಪಚ್ಚಮಾಣಿಕ ಬಿಗಿದ ಹೆಚ್ಚಿನ ಸರಗಳು ಮೂಚನೇತ್ರಿಯರು ಹಿಡಕೊಂಡು ಮುಚ್ಚನೇತ್ರಿಯರು ಹಿಡಕೊಂಡು ರಂಗಕ್ಕೆ ಏರಿಸವೆಂಬೋ ಬರದಿಂದ ಕೊರಳಲಿ ಸರಮಾಲೆ ಅರಳಿದ ಮುಖ ಕಮಲ ಎರಳೆ ನೋಟದಲ್ಲಿ ಚೆಲುವನ ಎರಡೆ ನೋಟದಲ್ಲಿ ಚೆಲುವ ಚೆನ್ನಿಗರಾಯನ ನೋಟದಲ್ಲಿ ಚೆಲುವ ಚೆನ್ನಿಗರಾಯನ ತರುವಳಡಿ ನೋಡಿ ಹರುಷಾಗಿ ಹಸ್ತದಿ ಕುಣಿ ಮ್ಯಾಲೆ ಕಸ್ತೂರಿ ಬಚ್ಚಿಟ್ಟು ಉತ್ತಮ ತಿಲಕ ರಚಿಸುತ್ತ ಉತ್ತಮ ತಿಲಕ ರಚಿಸುತ್ತ ರಂಗನ ಹತ್ತಿರ ನಿಂತ ಕೆಲವರು ಎಂಥ ಸುಕೃತವಮ್ಮ ರಂಗನ ಕಾಂತೆಯರದಮ್ಮ ಅನಂತ ದೇಶಗಳು ಇವನಂತ ತಿಳಿಯವು. ಇನ್ನೋರ್ವಳು ಬಂದು ಕನ್ನಡಿ ತೋರುತ ಕರ್ಣ ಕುಂಡಲವ ಸರಿಸುತ ಕರ್ಣ ಕುಂಡಲವ ಸರಿಸುತ ರಾಮೇಶನ ಚೆನ್ನಾಗಿ ನೋಡಿ ಸುಖಿಸುತ್ತ ರಾಮೇಶನ ಚೆನ್ನಾಗಿ ನೋಡಿ ಸುಖಿಸುತ್ತ ಎಂಥ ಸುಕೃತವಮ್ಮ ರಂಗನ ಕಾಂತಿಯರದಮ್ಮ ಅನಂತ ದೇಶಗಳು ಇವನಂತೆ ತಿಳಿಯಾವು.